ಮಂಗಳೂರಿನಲ್ಲಿ ಹೊಸ ವರ್ಷದ ಪಾರ್ಟಿಗೆ ವಿರೋಧ ವ್ಯಕ್ತವಾಗ್ತಾ ಇದೆ. ಹೊಸ ವರ್ಷ ಆಚರಣೆಗೆ ಹಿಂದೂ ಸಂಘಟನೆಗಳಿಂದ ವಿರೋಧ ವ್ಯಕ್ತವಾಗ್ತಾ ಇದೆ. ಪಾರ್ಟಿ ನಡೆಸಿದ್ರೆ ದಾಳಿ ಮಾಡುವ ಎಚ್ಚರಿಕೆಯನ್ನ ಹಿಂದೂ ಸಂಘಟನೆಗಳು ನೀಡಿದೆ. ವಿಶ್ವ hinduparishad ಹಾಗೂ bajarangadala ಎಚ್ಚರಿಕೆಯನ್ನ ನೀಡಿದೆ. ಪಾರ್ಟಿಗೆ ಅನುಮತಿ ನೀಡದಂತೆ ಪೊಲೀಸರಿಗೆ ಮನವಿಯನ್ನ ಮಾಡ್ತೇವೆ. ಮನವಿ ಮೀರಿಯೂ ಪಾರ್ಟಿಗೆ ಅನುಮತಿ ನೀಡಿದಲ್ಲಿ ಪಾರ್ಟಿಯನ್ನ ನಾವೇ ನಿಲ್ಲಿಸ್ತೇವೆ ಅನ್ನುವಂಥದ್ದನ್ನ ಹಿಂದೂ ಸಂಘಟನೆಗಳು ಹೇಳಿದವೆ. ವಿಶ್ವ hinduparishad ಮತ್ತು bajarangadala ಭಾರಿ ದೊಡ್ಡ ಎಚ್ಚರಿಕೆಯನ್ನ ಈಗ ನೀಡಿದೆ. ಹೊಸ ವರ್ಷ ಆಚರಣೆಗೆ ನೀವು ಖಂಡಿತವಾಗ್ಲೂ ಮುಂದಾದ್ರೆ, ಅದರಲ್ಲೂ ಪ್ರಮುಖವಾಗಿ ಕೆಲವೊಂದು ವಿಚಾರಗಳನ್ನ ಹಿಂದೂ ವಿಶ್ವ hinduparishad ಹಾಗೂ bajarangadala ಹೇಳಿದೆ. ಏನ್ ಹೇಳಿದೆ ಅನ್ನುವಂಥದ್ದನ್ನ ಹೇಳ್ತೀವಿ ನಾವು. ಪಾರ್ಟಿಗೆ ಅನುಮತಿ ನೀಡಬೇಡಿ ಅನ್ನುವಂಥದ್ದು ನಾವು ಪೊಲೀಸರಿಗೆ ಈಗಾಗಲೇ ಮನವಿಯನ್ನ ಮಾಡಿದ್ದೇವೆ. ಮನವಿಯನ್ನ ಮೀರಿಯೂ ಪಾರ್ಟಿಗೆ ಅನುಮತಿ ನೀಡಿದಲ್ಲಿ ಆ ಪಾರ್ಟಿಯನ್ನ ನಿಲ್ಲಿಸುವ ಕೆಲಸವನ್ನ ವಿಶ್ವ hinduparishad ಪರಿಷತ್ ಮತ್ತು bajarangadala ಮಾಡುತ್ತೆ ಅನ್ನುವಂಥದ್ದನ್ನ ಎಚ್ಚರಿಕೆಯ ಮೂಲಕ ನೀಡಿದೆ.
ಹೆಸರಿನಲ್ಲಿ ಯಾವ ಕಳೆದ ಹಲವಾರು ವರ್ಷಗಳಿಂದ ಡಿಸೆಂಬರ್ ಮೂವತ್ತೊಂದರ ರಾತ್ರಿ ಹೊಸ ವರ್ಷದ ಹೆಸರಿನಲ್ಲಿ ಯಾವುದೇ ಅನೈತಿಕ ಚಟುವಟಿಕೆ ನಡೆಸಬಾರದು ಎಂಬ ಕಾರಣಕ್ಕೋಸ್ಕರ ಪ್ರತಿ ವರ್ಷ ಅದನ್ನು ವಿರೋಧ ಮಾಡಿಕೊಂಡು ಬರ್ತಾ ಇದೆ. ಈ ವರ್ಷ ಕೂಡ ಆ ಡಿಸೆಂಬರ್ ಮೂವತ್ತೊಂದರ ರಾತ್ರಿ ನಡೆಯುವ ಆ ಕಾರ್ಯಕ್ರಮಕ್ಕೆ bajarangadala ವಿರೋಧ ಮಾಡ್ತದೆ. ಇವತ್ತು ಪೊಲೀಸ್ ಇಲಾಖೆಗೆ ಮನವಿಯನ್ನು ಮಾಡ್ತದೆ. ಮಂಗಳೂರಿನ ಕಾವೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸುಮಾರು ಒಂಬತ್ತು ಲಕ್ಷಕ್ಕೂ ಅಧಿಕ ಮೌಲ್ಯದ ಡ್ರಗ್ಸನ್ನು ಇವತ್ತು ಪೊಲೀಸರು ವಶ ವಶಪಡಿಸಿಕೊಂಡಿದ್ದಾರೆ. ಕಾರಣ ಕೇಳಿದರೆ, ಈ ವರ್ಷದ ಮಂಗಳೂರಿನ ಹೊಸ ವರ್ಷದ ಆಚರಣೆಗೋಸ್ಕರ ಆ ಡ್ರಗ್ಸನ್ನು ಮಂಗಳೂರಿಗೆ ತರಲಾಗಿತ್ತು ಎಂಬ ಕಾರಣವನ್ನು ಇವತ್ತು ನೀಡಿದ್ದಾರೆ. ಇವತ್ತು ಪೊಲೀಸ್ ಇಲಾಖೆಗೆ ನಾವು ಮನವಿಯನ್ನು ಮಾಡ್ತೇವೆ. ಪೊಲೀಸಿಗೆ ಮಾಹಿತಿ ಬಂದ ಬಂದ ಕೂಡಲೇ ಕಾರ್ಯಪ್ರವೃತ್ತವಾದ ಪೊಲೀಸ್ ಇಲಾಖೆ ಒಂಬತ್ತು ಲಕ್ಷಕ್ಕಿಂತಲೂ ಹೆಚ್ಚಿನ ಮೌಲ್ಯದ ಡ್ರಗ್ಸನ್ನು ವಶಪಡಿಸಿಕೊಂಡಿತ್ತು. ಆದರೆ ಪೊಲೀಸರಿಗೆ ಯಾವುದೇ ಮಾಹಿತಿ ಇಲ್ಲದೆ ಇವತ್ತು ಎಷ್ಟು ಡ್ರಗ್ಸ್ ಇವತ್ತು ಮಂಗಳೂರಿಗೆ ಬಂದಿರ್ಬೋದು. ಹಾಗಾಗಿ ಮೂವತ್ತೊಂದರ ರಾತ್ರಿ ಏನೆಲ್ಲ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ, ಅದನ್ನೆಲ್ಲವನ್ನು ಕೂಡ ಇವತ್ತು ಪೊಲೀಸ್ ಇಲಾಖೆ ನಿರ್ಬಂಧ ಮಾಡಬೇಕು. ಮೂವತ್ತೊಂದರ ಆ ಹೊಸ ವರ್ಷದ ಹೆಸರಿನಲ್ಲಿ ಯುವ ಜನತೆಯನ್ನು ಹಾಳು ಮಾಡುವ ಎಲ್ಲ ಕಾರ್ಯಕ್ರಮವನ್ನು ಬಂದ್ ಮಾಡಬೇಕು. ಒಂದು ವೇಳೆ ಯಾವುದೇ ಕಾರ್ಯಕ್ರಮಗಳನ್ನು ಬಂದ್ ಮಾಡದಿದ್ದರೆ bajarangadala ಕಾರ್ಯಕರ್ತರೇ ಅದನ್ನು ನಿಲ್ಲಿಸುವಂಥ ಕೆಲಸವನ್ನು ಮಾಡಲಿದ್ದಾರೆ ಎಂಬ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡುತ್ತಾ, ಡ್ರಗ್ಸ್ ಮುಕ್ತ ಮಂಗಳೂರು ಎಂಬ ಆ ಕಲ್ಪನೆ ಏನಿದೆ ಅದು ಕೇವಲ ಮಾತಿಗೆ ಅಥವಾ ಪ್ರಚಾರಕ್ಕೆ ಸೀಮಿತವಾಗದೆ ಅದನ್ನು ಕಾರ್ಯರೂಪಕ್ಕೆ ತರುವಂಥ ಕೆಲಸವನ್ನು ಕೂಡ ಪೊಲೀಸ್ ಇಲಾಖೆ ಮಾಡಬೇಕಾಗಿ ವಿನಂತಿ ಮಾಡುತ್ತಾ, ಈ
ಕೆಲವು ಕಡೆ ಓಪನ್ ಗ್ರೌಂಡ್ಗಳಲ್ಲಿ, ಹೋಟೆಲ್ಗಳಲ್ಲೆಲ್ಲ ಆಯೋಜನೆ ಆಗ್ತಾ ಇದೆ. ಅದಕ್ಕೆ ಜನರಿಗೆ ಟಿಕೆಟನ್ನು ಏನು ಹೇಳ್ತೀರಾ ಇವಾಗ?
ಇವತ್ತು ಇವತ್ತು ಇಲ್ಲ ನಾಳೆ ನಾಳೆ ಒಳಗಾಗಿ ಮಂಗಳೂರಿನ ಎಲ್ಲ ಎ ಸಿ ಪಿ ಅಂದರೆ ಪೊಲೀಸ್ ಎ ಸಿ ಪಿಗಳ ಜೊತೆ ಮಾತಾಡಿ ಎಲ್ಲ ಪೊಲೀಸ್ ಸ್ಟೇಷನ್ಗೆ ಬಜರಂಗದಳದ ವತಿಯಿಂದ ಇವತ್ತು ಮನವಿ ಕೊಡ್ತೇವೆ. ಮನವಿ ಕೊಟ್ಟು ಕೂಡ ಪೊಲೀಸ್ ಇಲಾಖೆ ಅದಕ್ಕೆ ಅನುಮತಿಯನ್ನು ಕೊಟ್ಟರೆ ಅಲ್ಲಿ ಏನಾದರೂ ಅಹಿತಕರ ಘಟನೆ ಅಥವಾ ಡ್ರಗ್ಸ್ನಂಥ ಏನಾದರೂ ಒಂದು ಘಟನೆಗಳು ನಡೆದರೆ ಬಜರಂಗದಳದ ಕಾರ್ಯಕರ್ತರು ಅದನ್ನು ನಿಲ್ಲಿಸುವಂಥ ಕೆಲಸವನ್ನು ಮಾಡ್ತಾರೆ. bajarangadala.
ಹೊಸ ವರ್ಷದ ಕಾರಣದಿಂದ ಮಂಗಳೂರಿಗೆ ಡ್ರಗ್ಸ್ ಸಾಗಾಟವಾಗ್ತಾ ಇದೆ, ಪಾರ್ಟಿ ಹೆಸರಲ್ಲಿ sexmafia ನಡೀತಾ ಇದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಬೇರೆ ಬೇರೆ ಕಡೆಯಿಂದ ಇಲ್ಲಿಗೆ ಜನ ಬರ್ತಾರೆ, ಮಂಗಳೂರಿನಲ್ಲಿ ಸಮಸ್ಯೆ ಸೃಷ್ಟಿಸಲು ಈ ಜನರು ಬರ್ತಾರೆ ಅನ್ನುವಂಥದ್ದನ್ನ ಹಿಂದೂ ಸಂಘಟನೆಗಳು ಗಂಭೀರ ರೀತಿಯಲ್ಲಿ ಆರೋಪವನ್ನು ಮಾಡಿದೆ. ಬೇರೆ ಬೇರೆ ರೀತಿಯ ರಾಕೆಟ್ಗಳಲ್ಲಿ ನಡೆಯುತ್ತೆ, ಡ್ರಗ್ಸು, ಸೆಕ್ಸು ಎಲ್ಲ ರೀತಿಯ ರಾಕೆಟ್ಗಳು ನಡೆಯುತ್ತೆ ಅನ್ನುವಂಥದ್ದನ್ನ ಹಿಂದೂ ಸಂಘಟನೆಗಳು ಆರೋಪ ಮಾಡ್ತಾ ಇದೆ. ಇಂತಹ ಮಾಫಿಯಾಗಳು ನಡಿಬಾರ್ದು, ಇಂತಹ ಮಾಫಿಯಾಗಳು ಮಂಗಳೂರಿನಲ್ಲಿ ನಡಿಬಾರ್ದು ಅನ್ನುವಂಥ ಉದ್ದೇಶದಿಂದ ನಾವು ಈ ರೀತಿಯ ಕ್ರಮವನ್ನು ಕೈಗೊಳ್ತಾ ಇದ್ದೇವೆ. ಒಂದು ವೇಳೆ ಇಂತಹ ನಶೆಯಲ್ಲಿ ಪಾರ್ಟಿ ನಡೆದ್ರೆ, drags party ನಡೆದ್ರೆ, sex ಪಾರ್ಟಿ ನಡೆದ್ರೆ ಖಂಡಿತವಾಗ್ಲೂ ಹಿಶ್ ವಿಶ್ವ hinduparishad ಮತ್ತು bajarangadala ವಿರೋಧಿಸುತ್ತೆ, ಅಂತಹ ಪಾರ್ಟಿಗಳನ್ನು ನಿಲ್ಲಿಸ್ತೇವೆ ಅನ್ನುವಂಥದ್ದನ್ನು ಹಿಂದೂ ಸಂಘಟನೆಗಳು ಹೇಳ್ತಾ ಇದೆ. ಅದರ ಜೊತೆಗೆ ನಾವು ಈಗಾಗಲೇ ಪೊಲೀಸರಿಗೂ ಮಾಹಿತಿಯನ್ನು ನೀಡಿದ್ದೇವೆ, ಇಂತಹ ಪಾರ್ಟಿಗಳಿಗೆ ಅನುಮತಿ ನೀಡಬಾರ್ದು, ಇಂತಹ ಪಾರ್ಟಿಗಳಿಗೆ ಪರವಾನಗಿ ನೀಡಬಾರ್ದು ಅನ್ನುವಂಥದ್ದನ್ನು ನಾವು ಕೂಡ ಹೇಳ್ಕೊಂಡಿದ್ದೀವಿ. ಒಂದು ವೇಳೆ ನಮ್ಮ ಮಾತನ್ನು ಕೇಳದ ಅವರಿಗೆ ಅನುಮತಿಯನ್ನು ನೀಡಿದರೆ ಅಂತಹ ಪಾರ್ಟಿಗಳ ಮೇಲೆ ನಾವು ದಾಳಿಯನ್ನು ಮಾಡ್ತೇವೆ ಅನ್ನುವಂಥ ಎಚ್ಚರಿಕೆಯನ್ನು ಬಹಿರಂಗವಾಗಿ ಹಿಂದೂ ಸಂಘಟನೆಗಳು ನೀಡಿದವೆ. ಹಿಂದೂ ಸಂಘಟನೆಗಳಾಗಿರುವಂತಹ ವಿಶ್ವ hinduparishad ಮತ್ತು bajarangadala ಈ ರೀತಿಯ ಎಚ್ಚರಿಕೆಯನ್ನು ನೀಡಿದೆ.
ಮಂಗಳೂರಿನಲ್ಲಿ ಸುಮಾರು ಲಕ್ಷಾಂತರ ರೂಪಾಯಿಯ ಡ್ರಗ್ಸನ್ನು ಇವತ್ತು ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಹಾಗಾಗಿ ಮೊದಲನೇದಾಗಿ ನಾನು ಪೊಲೀಸರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಇನ್ನು ಎರಡನೇದು, ಕಳೆದ ಹಲವಾರು ವರ್ಷಗಳಿಂದ ಈ ಕರಾವಳಿ ಭಾಗದಲ್ಲಿ drags mafia ಅದು ವಿಪರೀತವಾಗಿ ಆಗ್ತಾ ಇದೆ. ನಮ್ಮ ಈ ಭಾಗದ ಎಲ್ಲ ಕಾಲೇಜ್ ಕ್ಯಾಂಪಸ್ಗಳಲ್ಲಿ ಮತ್ತು ಎಲ್ಲ ಪಬ್ಗಳಲ್ಲಿ, ಬಾರ್ಗಳಲ್ಲಿ ಅಥವಾ ಬೇರೆ ಬೇರೆ ರೀತಿಯ ಪಾರ್ಟಿಗಳಲ್ಲಿ ಡ್ರಗ್ಸನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಈ ಡ್ರಗ್ಸ್ನಿಂದಾಗಿ ಸಾವಿರಾರು ಯುವಕ ಯುವತಿಯರು ತಮ್ಮ ಜೀವನವನ್ನೇ ಹಾಳು ಮಾಡ್ತಿದ್ದಾರೆ ಎಂಬಂತಹ ಒಂದು ಅದನ್ನು ಡ್ರಗ್ಸನ್ನು ಡ್ರಗ್ಸ್ ಮುಕ್ತ ಮಂಗಳೂರನ್ನು ಮಾಡಬೇಕು, ಡ್ರಗ್ಸ್ ಮುಕ್ತ ಕರಾವಳಿಯನ್ನು ಮಾಡಬೇಕು ಎಂಬ ಹಿನ್ನೆಲೆಯಲ್ಲಿ ಸಾಕಷ್ಟು ಸಲ ನಾವು ಜಿಲ್ಲಾಡಳಿತ ಇರ್ಬೋದು, ಸರ್ಕಾರದ ಗಮನಕ್ಕೆ ತಂದಿದ್ದೀವಿ.
ಆದರೆ ಇವತ್ತು ಮಂಗಳೂರಿನಂಥ ಭಾಗದಲ್ಲಿ ಇವತ್ತು ಲಕ್ಷಾಂತರ ರೂಪಾಯಿಯ ಡ್ರಗ್ಸಿನ ವಹಿವಾಟು ನಡೆಸ್ತದೆ ಅಂದರೆ ಇದರ ಹಿಂದೆ ದೊಡ್ಡದಾದಂಥ ಒಂದು ಡ್ರಗ್ಸ್ ಮಾಫಿಯಾ ಇದೆ, ಡ್ರಗ್ಸಿನ ದೊಡ್ಡದಾದಂಥ ಒಂದು ನೆಟ್ವರ್ಕ್ ಇದೆ. ಇವತ್ತು ಪಕ್ಕದ ಕೇರಳದಿಂದ ಇರ್ಬೋದು, ಪಕ್ಕದ ಬೇರೆ ಬೇರೆ ಗೋವಾದಿಂದ ಇರ್ಬೋದು, ಅಥವಾ ದೇಶದ ಬೇರೆ ಬೇರೆ ಕಡೆಗಳಿಂದ ಇವತ್ತು ಡ್ರಗ್ಸ್ ಇಲ್ಲಿ ಬರ್ತದೆ ಅಂತ ಕೇಳಿದರೆ ಇದು ಭಾಳ ಆತಂಕಕಾರಿಯಾದಂತಹ ಸಂಗತಿ. ಹಾಗಾಗಿ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಯಾರು ಈ ರೀತಿಯ ಡ್ರಗ್ಸನ್ನು ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ ಮತ್ತು ಇದರ ಹಿಂದೆ ಯಾರ್ದು ಕೈವಾಡ ಇದೆ, ಈ ಮಾಫಿಯಾ ಯಾರು ಮಾಡ್ತಾ ಇದ್ದಾರೆ ಎಂಬುದನ್ನು ಪತ್ತೆ ಹಚ್ಚಿ ಅವರ ಅವರ ವಿರುದ್ಧ ಸರಿಯಾದ ಒಂದು ಕ್ರಮವನ್ನು ತೆಗೆದುಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೇನೆ.
ಈಗ ಆರೋಪಿಗಳು ಹೇಳಿರುವಂಥದ್ದು ಹೊಸ ವರ್ಷದ ಆಚರಣೆಗೆ ಅಂತ ನಾವು ತಂದಿದ್ವು ಅಂತ ಏನು ಹೇಳ್ತೀರಿ ಈ ಬಾರಿ ಆಚರಣೆ ಬಗ್ಗೆ?
ನೋಡಿ, ನಾವು ಪ್ರತಿ ಸಲ ಪೊಲೀಸ್ ಇಲಾಖೆಗೆ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ನೀವು ಪ್ರತಿ ಹೊಸ ಪ್ರತಿ ವರ್ಷ ಹೊಸ ವರ್ಷ ಆಚರಣೆಯ ಸಂದರ್ಭ ಸಂದರ್ಭದಲ್ಲಿ ನೂರಾರು ಕಡೆ ಈ ಹೊಸ ವರ್ಷದ ಪಾರ್ಟಿಯನ್ನು ಮಾಡ್ತಾರೆ. ಆ ಪಾರ್ಟಿಗಳಲ್ಲಿ ಇವತ್ತು ಡ್ರಗ್ಸ್ ಉಪಯೋಗ ಆಗುತ್ತೆ, ಡ್ರಗ್ಸ್ ಮಾಫಿಯಾದ ಮ ನಡೀತದೆ, sexmafia ನಡೆಯುತ್ತದೆ. ಇಷ್ಟು ಮಾತ್ರ ಅಲ್ಲ, ನಮ್ಮ ಬೇರೆ ಬೇರೆ ಭಾಗದ ಪಕ್ಕದ ಕೇರಳದ ಭಾಗದಿಂದ ಕೆಲವೊಂದು ಯುವಕರು ಬಂದು ಇಲ್ಲಿ ಆ ಪಾರ್ಟಿ ಜೊತೆ ಸೇರಿಕೊಂಡು ಸಾಕಷ್ಟು ಹೆಣ್ಮಕ್ಕಳನ್ನು ಹೆಣ್ಮಕ್ಕಳ ಬಾಳನ್ನು ಹಾಳು ಮಾಡುವಂಥದ್ದು ಕೂಡ ಇವತ್ತು ಈ ಪಾರ್ಟಿಗಳ ಮುಖಾಂತರ ಆಗ್ತಾ ಇದೆ. ಹಾಗಾಗಿ ಇವತ್ತು ಯಾರು ಆರೋಪಿಗಳು ಹೇಳಿದ್ದಾರೆ ಹೊಸ ವರ್ಷಕ್ಕೋಸ್ಕರ ನಾವು ಇವತ್ತು ಡ್ರಗ್ಸನ್ನು ಇಲ್ಲಿ ಬಂದಿದೆ ಅಂತ ಹೇಳಿದರೆ, ಅಂದರೆ ಇದರ ಅರ್ಥ ಇವತ್ತು ಮಂಗಳೂರಿನಲ್ಲಿ ನಡೆಯುತ್ತಿರುವಂತಹ ಎಲ್ಲ ಪಾರ್ಟಿಗಳಲ್ಲಿ ಬಹುಶಃ ಈ ಡ್ರಗ್ಸ್ ಉಪಯೋಗ ಮಾಡುವಂಥದ್ದು ಒಂದು ಇರ್ಬೋದು. ಅದಕ್ಕೋಸ್ಕರ ನಾನು ಸನ್ಮಾನ್ಯ ಮಾನ್ಯ ಇಲ್ಲಿಯ ಪೊಲೀಸ್ ಕಮಿಷನರ್ಗೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ, ನೀವು ಕಾನೂನಿಗೆ ವಿರುದ್ಧವಾಗಿ ಅಥವಾ ಬೇರೆ ಬೇರೆ ರೀತಿಯ ಪಬ್ಲಿಕ್ ಸಾರ್ವಜನಿಕ ಸ್ಥಳಗಳಲ್ಲಿ ಹೊಸ ವರ್ಷದ ಪಾರ್ಟಿಗೆ ನೀವು ಅನುಮತಿಯನ್ನು ಕೊಡಬಾರ್ದು, ಅದಕ್ಕೆ ಅವಕಾಶವನ್ನು ಕೊಡಬಾರ್ದು. ನಮಗೆ ಬಲವಾದಂಥ ಸಂಶಯ ಇದೆ. ನೀವು ಒಂದು ಕಡೆ ಕಾವೂರಿನಲ್ಲಿ ಇವತ್ತು ಇದನ್ನು ಪ ಡ್ರಗ್ಸನ್ನು ಪತ್ತೆ ಹಚ್ಚಿದ್ದೀರಿ, ಬಹುಶಃ ಇನ್ನೂ ಸಾಕಷ್ಟು ಕಡೆ ಈ ರೀತಿಯದು ಇರ್ಬೋದು. ಹಾಗಾಗಿ ನಾನು ಹೇಳುತ್ತಿರುವುದು, ಯಾವುದೇ ಕಾರಣಕ್ಕೂ ಸಾರ್ವಜನಿಕ ಜಾಗಗಳಲ್ಲಿ ಈ ರೀತಿಯ ಹೊಸ ವರ್ಷದ ಪಾರ್ಟಿಯನ್ನು ಆಚರಣೆ ಮಾಡಲಿಕ್ಕೆ ಅವಕಾಶ ಕೊಡಬಾರದು ಅಂತೇಳಿ ಈ ಸಂದರ್ಭದಲ್ಲಿ ಪೊಲೀಸ್ ಕಮಿಷನರ್ಗೆ ನಾನು ಆಗ್ರಹವನ್ನು ಮಾಡ್ತಾಯಿದ್ದೀನಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.